ಹೊರವಲಯದ ರೇಷ್ಮೆ ಬೆಳೆಗಾರರಿಗೆ ಮಳೆ ಶಾಕ್ ಅನ್ನ ಕೊಟ್ಟಿತ್ತು. ವಿವಿಧ ರೋಗಗಳು ಈಗ ರೇಷ್ಮೆ ಬೆಳೆಗೆ ವಕ್ಕರಿಸಿದ್ದು ರೈತರು ಕಂಗಾಲಾಗಿದ್ದಾರೆ. ಹಾಗಾಗಿ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಮಾಡಿ ಅಂತೇಳಿ ರೈತರು ಆಗ್ರಹಿಸ್ತಿದ್ದಾರೆ. ಈ ವರದಿ ನೋಡ್ಕೊಂಬನ್ನಿ.
Bangalore ಹೊರವಲಯದಲ್ಲಿ ಬರ್ತಕ್ಕಂಥ Devanahalli ಹಾಗೆ ಸುತ್ತಮುತ್ತ ಭಾಗದಲ್ಲೂ ಕೂಡ ಇವತ್ತು ಕೂಡ ರೇಷ್ಮೆ ಕೃಷಿಯನ್ನ ನಂಬಿಕೊಂಡು ರೈತರು ಜೀವನವನ್ನ ಮಾಡ್ತಾ ಇದ್ದಾರೆ. ಆದರೆ ರೇಷ್ಮೆಯ ಕೃಷಿಯನ್ನ ನಂಬ್ಕೊಂಡಿರ್ತಕ್ಕಂಥ ರೈತರ ಪರಿಸ್ಥಿತಿ ಇವತ್ತು ಸರ್ಕಾರ ನಮ್ಮನ್ನ ಯಾವುದೇ ರೀತಿ ಪರಿಗಣಿಸ್ತಾ ಇಲ್ಲ ಅಂತ ರೈತರು ಆರೋಪವನ್ನ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಸಾಕಷ್ಟು ರೋಗ ರುಜಿನಗಳ ಬಾಧೆಯಿಂದ ಇವತ್ತು ರೈತರು ರೇಷ್ಮೆ ಕೃಷಿಯನ್ನ ನಂಬ್ಕೊಂಡಿರ್ತಕ್ಕಂಥ ರೈತರು ಕಂಗಾಲಾಗಿ ಹೋಗಿರುವಂಥದ್ದು. ನಾನೀಗ ರೇಷ್ಮೆ ಕೃಷಿ ಮಾಡ್ತಕ್ಕಂಥ ಒಂದು ರೈತರ ಒಂದು ಮನೆಯಲ್ಲಿ ಇರುವಂಥದ್ದು ನಾವು ನೋಡ್ಬೋದು. ಈಗಾಗಲೇ ರೈತರು ಸಾಕಷ್ಟು ಒಂದು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಇದೇ ಒಂದು ರೇಷ್ಮೆ ಕೃಷಿಯನ್ನ ನಂಬಿಕೊಂಡು ಇವತ್ತು ಹಲವಾರು ಜನ ರೈತರು ಇವತ್ತು ಜೀವನವನ್ನ ನಡೆಸ್ತಾ ಇದ್ದಾರೆ. ಆದರೆ ಇದೇ ಒಂದು ರೇಷ್ಮೆ ಮಾಡ್ತಕ್ಕಂಥ ಏನು ರೇಷ್ಮೆ ಹುಳ ಇದೆ, ಇದು ಸಾಮಾನ್ಯವಾಗಿ ಸಪ್ಪೆ ರೋಗ ಆಗಿರ್ಬೋದು, ಜೊತೆಗೆ Thonde Roga ಆಗಿರ್ಬೋದು, ಜೊತೆಗೆ ಸುಣ್ಣಕಟ್ಟು ರೋಗದಿಂದ ಇವತ್ತು ರೈತರು ಕಂಗಾಲಾಗ್ತಾ ಇದ್ದಾರೆ. ಯಾಕೆಂದ್ರೆ ವಾತಾವರಣ ಇರ್ಬೋದು, ಜೊತೆಗೆ ವಾತಾವರಣದಿಂದ ಬೇರೆ ಬೇರೆ ರೀತಿ ಮಳೆಯಿಂದ ಆಗಿರ್ಬೋದು, ಸರಿಯಾದ ಸಂದರ್ಭಕ್ಕೆ ಏನು ಹುಳುಗಳಿಗೆ ಆಗ್ತಕ್ಕಂಥ ಹಿಪ್ಪು ನೇರಳೆ ಸೊಪ್ಪು ಕೂಡ ಮಿತವಾಗಿರುತ್ತೆ. ಈ ರೀತಿಯಾದಂಥ ಪರಿಸ್ಥಿತಿಗಳಿಂದ ಇವತ್ತು ಮನೆಗಳಲ್ಲಿ ಏನು ರೈತರು ಹುಳುಗಳನ್ನ ಹೊರಗಡೆ ಬಿಸಾಕ್ತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಸಂಕಷ್ಟಕ್ಕೆ ಕೂಡ Devanahalli ತಾಲೂಕಿನ ರೇಷ್ಮೆ ಬೆಳೆಗಾರರು ಸಿಲುಕಿರುವಂಥದ್ದು. ಇನ್ನ ಯಾವ ರೀತಿ ಸಮಸ್ಯೆ ಎದುರಿಸ್ತಾ ಇದ್ದಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ರೈತರನ್ನೇ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಈಗ ಏನ್ ಸಮಸ್ಯೆ ಆಗ್ತಾ ಇದೆ ಸರ್? ರೇಷ್ಮೆ ಹುಳ ಮೇಯಿಸೋದು ಅಷ್ಟು ಕಷ್ಟ ಆಗ್ತಾ ಇದೆಯಾ? ಜೊತೆಗೆ ಯಾಕಂದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ Thonde Roga ಇರ್ಬೋದು, ಯಾವ ರೀತಿ ನಿಮ್ಮನ್ನ ಬಾಧಿಸ್ತಾ ಇದೆ
ಸರ್? ರೇಷ್ಮೆ ಅಂತಂದರೆ ಭಾರಿ ಸೂಕ್ಷ್ಮವಾದ ಬೆಳೆ ಇದು. ಏಕೆ ಅಂತಂದರೆ ಇದರಲ್ಲಿ ಒಂದು ಚೂರು ವ್ಯತ್ಯಾಸ ಆದರೂ ನಾವು ಗೂಡು ಕಟ್ಸೋಕ್ಕಾಗಲ್ಲ, ರೇಷ್ಮೆ ತೆಗಿಯೋಕ್ಕೆ ಆಗಲ್ಲ. ಇಂಥ ಪರಿಸ್ಥಿತಿ ಒಳಗಡೆ ನಮ್ಮ ಕಷ್ಟಗಳು ಈಗ ಮೊದಲು ಅಂತಂದರೆ ಕೆಲವು ಸಮಸ್ಯೆಗಳಿದ್ವು. ಈಗ ಎಲ್ಲ ಬೆಳವಣಿಗೆ ಆಗ್ತಾ ಇದ್ದಂಗೆ ಬಹಳಷ್ಟು ಸಮಸ್ಯೆಗಳು ರೇಷ್ಮೆಗೆ ಅಟ್ಕಾಯಿಸ್ಕೊಂಡಿದ್ದಾವೆ. ಆದರೆ ಸರ್ಕಾರನೂ ಇದಕ್ಕೆ ಅಷ್ಟು ಪ್ರೋತ್ಸಾಹ ಕೊಡ್ತಾಯಿಲ್ಲ. ಯಾಕೆ ಅಂತಂದರೆ ಪ್ರೋತ್ಸಾಹ ಅಂತಂದರೆ ಇಲಾಖೆನಾಗೂ ಕಡಿಮೆ ಸಿಬ್ಬಂದಿ ಇರ್ತಾರೆ, ಅವರು ಈ ಕಡೆ ಗಮನ ಹರ್ಸೋಕ್ಕಾಗಲ್ಲ. ಈ ಥರ ಹಲವಾರು ಸಮಸ್ಯೆಗಳು ರೇಷ್ಮೆ ಬೆಳೆಗಾರರು ಎದುರಿಸ್ತಾ ಇದ್ದಾರೆ. ಮತ್ತು ಬೇರೆ ಬೆಳೆಗಾರರು, ಅಡಿಕೆ ಬೆಳೆಗಾರರು, ದೊಡ್ಡ ದೊಡ್ಡ ಬೆಳೆಗಾರರು, ಲಾರ್ಜ್ ಸ್ಕೇಲು ಬೆಳೆಗಾರರು ಏನು ಮಾಡ್ತಾರೆ, ಅವ್ರನ್ನ ಗಮನದಾಗ ಇಟ್ಕೊಂಡು ಅವ್ರ ಬಗ್ಗೆ ಸ್ವಲ್ಪ ಸರ್ಕಾರ ಗಮನ ಹರಿಸ್ತದೆ.
ಸರ್ಕಾರ ಯೋಚನೆ ಮಾಡೋದು?
ಆದರೆ ನಮ್ಮ ರೇಷ್ಮೆ ಹೆಂಗೆ ಅಂತಂದರೆ 100 ಮೊಟ್ಟೆ ಮೇಯಿಸೋದಾಗಿದೆ. ಮೊದಲು 400-500 ಮೊಟ್ಟೆ ಮೇಯಿಸೋಂಥವ್ರು ಇವತ್ತು 100 ಮೊಟ್ಟೆ ಮೇಯಿಸೋ ಹಂತಕ್ಕೆ ಬಂದಿದ್ದಾರೆ. ಯಾಕೆ? ಅದರಲ್ಲಿ ಕಷ್ಟ ಆಗ್ತಾ ಇದೆ. ಮನೆ ಕಟ್ಟಬೇಕು, ಶೂಟ್ರಿಂಗ್ ಮಾಡಿಸ್ಬೇಕು, ಮತ್ತು ಸೊಪ್ಪು ತೆಗಿಬೇಕು. ಒಂದು ಸ್ವಲ್ಪ ವ್ಯತ್ಯಾಸ ಆದರೂ ರೇಷ್ಮೆ ಬೆಳೆ ಎಡುತ್ತೀರಿ
ಯಾವ ರೋಗಗಳು ಇವಾಗ ಕಾಡ್ತಾ ಇದೆ ಸರ್ ನಿಮಗೆ?
ಸರ್. ಇದರಲ್ಲಿ ರೋಗಗಳು ಸಪ್ಪೆ ರೋಗ, ಮತ್ತು Thonde Roga, ಹಾಲು ರೋಗ, ಈ ಥರ 3-4 ಹುಳು ಬರ್ತದೆ.
ಏನಿವತ್ತು ನಮಗೆ ಹಲವಾರು ರೋಗ ರುಜಿನಗಳಿಂದ ನಮ್ಮ ಬೆಳೆಗಳು ಹಾಳಾಗ್ತಾ ಇದೆ, ನಮಗೆ ಪ್ರೋತ್ಸಾಹವನ್ನು ಕೂಡ ಸರ್ಕಾರ ಕೊಡುವಂತಹ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಮಾತನ್ನ ರೈತರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಮೋನಿಗೌಡ ಜೊತೆ ಮಂಜುನಾಥ್ ದಿನ್ನೂರು, Republic Kannada.
ಹೊರವಲಯದ ರೇಷ್ಮೆ ಬೆಳೆಗಾರರಿಗೆ ಮಳೆ ಶಾಕ್ ಅನ್ನ ಕೊಟ್ಟಿತ್ತು. ವಿವಿಧ ರೋಗಗಳು ಈಗ ರೇಷ್ಮೆ ಬೆಳೆಗೆ ವಕ್ಕರಿಸಿದ್ದು ರೈತರು ಕಂಗಾಲಾಗಿದ್ದಾರೆ. ಹಾಗಾಗಿ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಮಾಡಿ ಅಂತೇಳಿ ರೈತರು ಆಗ್ರಹಿಸ್ತಿದ್ದಾರೆ. ಈ ವರದಿ ನೋಡ್ಕೊಂಬನ್ನಿ.
ಬೆಂಗಳೂರು ಹೊರವಲಯದಲ್ಲಿ ಬರ್ತಕ್ಕಂಥ Devanahalli ಹಾಗೆ ಸುತ್ತಮುತ್ತ ಭಾಗದಲ್ಲೂ ಕೂಡ ಇವತ್ತು ಕೂಡ ರೇಷ್ಮೆ ಕೃಷಿಯನ್ನ ನಂಬಿಕೊಂಡು ರೈತರು ಜೀವನವನ್ನ ಮಾಡ್ತಾ ಇದ್ದಾರೆ. ಆದರೆ ರೇಷ್ಮೆಯ ಕೃಷಿಯನ್ನ ನಂಬ್ಕೊಂಡಿರ್ತಕ್ಕಂಥ ರೈತರ ಪರಿಸ್ಥಿತಿ ಇವತ್ತು ಸರ್ಕಾರ ನಮ್ಮನ್ನ ಯಾವುದೇ ರೀತಿ ಪರಿಗಣಿಸ್ತಾ ಇಲ್ಲ ಅಂತ ರೈತರು ಆರೋಪವನ್ನ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಸಾಕಷ್ಟು ರೋಗ ರುಜಿನಗಳ ಬಾಧೆಯಿಂದ ಇವತ್ತು ರೈತರು ರೇಷ್ಮೆ ಕೃಷಿಯನ್ನ ನಂಬ್ಕೊಂಡಿರ್ತಕ್ಕಂಥ ರೈತರು ಕಂಗಾಲಾಗಿ ಹೋಗಿರುವಂಥದ್ದು. ನಾನೀಗ ರೇಷ್ಮೆ ಕೃಷಿ ಮಾಡ್ತಕ್ಕಂಥ ಒಂದು ರೈತರ ಒಂದು ಮನೆಯಲ್ಲಿ ಇರುವಂಥದ್ದು ನಾವು ನೋಡ್ಬೋದು. ಈಗಾಗಲೇ ರೈತರು ಸಾಕಷ್ಟು ಒಂದು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಇದೇ ಒಂದು ರೇಷ್ಮೆ ಕೃಷಿಯನ್ನ ನಂಬಿಕೊಂಡು ಇವತ್ತು ಹಲವಾರು ಜನ ರೈತರು ಇವತ್ತು ಜೀವನವನ್ನ ನಡೆಸ್ತಾ ಇದ್ದಾರೆ. ಆದರೆ ಇದೇ ಒಂದು ರೇಷ್ಮೆ ಮಾಡ್ತಕ್ಕಂಥ ಏನು ರೇಷ್ಮೆ ಹುಳ ಇದೆ, ಇದು ಸಾಮಾನ್ಯವಾಗಿ ಸಪ್ಪೆ ರೋಗ ಆಗಿರ್ಬೋದು, ಜೊತೆಗೆ Thonde Roga ಆಗಿರ್ಬೋದು, ಜೊತೆಗೆ ಸುಣ್ಣಕಟ್ಟು ರೋಗದಿಂದ ಇವತ್ತು ರೈತರು ಕಂಗಾಲಾಗ್ತಾ ಇದ್ದಾರೆ. ಯಾಕೆಂದ್ರೆ ವಾತಾವರಣ ಇರ್ಬೋದು, ಜೊತೆಗೆ ವಾತಾವರಣದಿಂದ ಬೇರೆ ಬೇರೆ ರೀತಿ ಮಳೆಯಿಂದ ಆಗಿರ್ಬೋದು, ಸರಿಯಾದ ಸಂದರ್ಭಕ್ಕೆ ಏನು ಹುಳುಗಳಿಗೆ ಆಗ್ತಕ್ಕಂಥ ಇಪ್ಪು ನೇರಳೆ ಸೊಪ್ಪು ಕೂಡ ಮಿತವಾಗಿರುತ್ತೆ. ಈ ರೀತಿಯಾದಂಥ ಪರಿಸ್ಥಿತಿಗಳಿಂದ ಇವತ್ತು ಮನೆಗಳಲ್ಲಿ ಏನು ರೈತರು ಹುಳುಗಳನ್ನ ಹೊರಗಡೆ ಬಿಸಾಕ್ತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಸಂಕಷ್ಟಕ್ಕೆ ಕೂಡ Devanahalli ತಾಲೂಕಿನ ರೇಷ್ಮೆ ಬೆಳೆಗಾರರು ಸಿಲುಕಿರುವಂಥದ್ದು. ಇನ್ನ ಯಾವ ರೀತಿ ಸಮಸ್ಯೆ ಎದುರಿಸ್ತಾ ಇದ್ದಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ರೈತರನ್ನೇ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಈಗ ಏನ್ ಸಮಸ್ಯೆ ಆಗ್ತಾ ಇದೆ ಸರ್? ರೇಷ್ಮೆ ಹುಳ ಮೇಯಿಸೋದು ಅಷ್ಟು ಕಷ್ಟ ಆಗ್ತಾ ಇದೆಯಾ? ಜೊತೆಗೆ ಯಾಕಂದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ Thonde Roga ಇರ್ಬೋದು, ಯಾವ ರೀತಿ ನಿಮ್ಮನ್ನ ಬಾಧಿಸ್ತಾ ಇದೆ?
ಸರ್, ರೇಷ್ಮೆ ಅಂತಂದರೆ ಭಾರಿ ಸೂಕ್ಷ್ಮವಾದ ಬೆಳೆ ಇದು. ಏಕೆ ಅಂತಂದರೆ ಇದರಲ್ಲಿ ಒಂದು ಚೂರು ವ್ಯತ್ಯಾಸ ಆದರೂ ನಾವು ಗೂಡು ಕಟ್ಸೋಕ್ಕಾಗಲ್ಲ, ರೇಷ್ಮೆ ತೆಗಿಯೋಕ್ಕೆ ಆಗಲ್ಲ. ಇಂಥ ಪರಿಸ್ಥಿತಿ ಒಳಗಡೆ ನಮ್ಮ ಕಷ್ಟಗಳು ಈಗ ಮೊದಲು ಅಂತಂದರೆ ಕೆಲವು ಸಮಸ್ಯೆಗಳಿದ್ವು. ಈಗ ಎಲ್ಲ ಬೆಳವಣಿಗೆ ಆಗ್ತಾ ಇದ್ದಂಗೆ ಬಹಳಷ್ಟು ಸಮಸ್ಯೆಗಳು ರೇಷ್ಮೆಗೆ ಅಟ್ಕಾಯಿಸ್ಕೊಂಡಿದ್ದಾವೆ. ಆದರೆ ಸರ್ಕಾರನೂ ಇದಕ್ಕೆ ಅಷ್ಟು ಪ್ರೋತ್ಸಾಹ ಕೊಡ್ತಾಯಿಲ್ಲ. ಯಾಕೆ ಅಂತಂದರೆ ಪ್ರೋತ್ಸಾಹ ಅಂತಂದರೆ ಇಲಾಖೆನಾಗೂ ಕಡಿಮೆ ಸಿಬ್ಬಂದಿ ಇರ್ತಾರೆ, ಅವರು ಈ ಕಡೆ ಗಮನ ಹರ್ಸೋಕ್ಕಾಗಲ್ಲ. ಈ ಥರ ಹಲವಾರು ಸಮಸ್ಯೆಗಳು ರೇಷ್ಮೆ ಬೆಳೆಗಾರರು ಎದುರಿಸ್ತಾ ಇದ್ದಾರೆ. ಮತ್ತು ಬೇರೆ ಬೆಳೆಗಾರರು, ಅಡಿಕೆ ಬೆಳೆಗಾರರು, ದೊಡ್ಡ ದೊಡ್ಡ ಬೆಳೆಗಾರರು, ಲಾರ್ಜ್ ಸ್ಕೇಲ್ ಬೆಳೆಗಾರರು ಏನು ಮಾಡ್ತಾರೆ, ಅವ್ರನ್ನ ಗಮನದಾಗ ಇಟ್ಕೊಂಡು ಅವ್ರ ಬಗ್ಗೆ ಸ್ವಲ್ಪ ಸರ್ಕಾರ ಗಮನ ಹರಿಸ್ತದೆ. ಆದರೆ ನಮ್ಮ ರೇಷ್ಮೆ ಹೆಂಗೆ ಅಂತಂದರೆ 100 ಮೊಟ್ಟೆ ಮೇಯಿಸೋದಾಗಿದೆ. ಮೊದಲು 400-500 ಮೊಟ್ಟೆ ಮೇಯಿಸೋಂಥವ್ರು ಇವತ್ತು 100 ಮೊಟ್ಟೆ ಮೇಯಿಸೋ ಹಂತಕ್ಕೆ ಬಂದಿದ್ದಾರೆ. ಯಾಕೆ? ಅದರಲ್ಲಿ ಕಷ್ಟ ಆಗ್ತಾ ಇದೆ. ಮನೆ ಕಟ್ಟಬೇಕು, ಶೂಟ್ರಿಂಗ್ ಮಾಡಿಸ್ಬೇಕು, ಮತ್ತು ಸೊಪ್ಪು ತೆಗಿಬೇಕು. ಒಂದು ಸ್ವಲ್ಪ ವ್ಯತ್ಯಾಸ ಆದರೂ ರೇಷ್ಮೆ ಬೆಳೆ ಎಡುತ್ತೀರಿ.
ಯಾವ ರೋಗಗಳು ಇವಾಗ ಕಾಡ್ತಾ ಇದೆ ಸರ್ ನಿಮಗೆ?
ಸರ್, ಇದರಲ್ಲಿ ರೋಗಗಳು ಸಪ್ಪೆ ರೋಗ, ಮತ್ತು Thonde Roga, ಹಾಲು ರೋಗ, ಈ ಥರ 3-4 ಹುಳು ಬರ್ತದೆ.
ಏನಿವತ್ತು ನಮಗೆ ಹಲವಾರು ರೋಗ ರುಜಿನಗಳಿಂದ ನಮ್ಮ ಬೆಳೆಗಳು ಹಾಳಾಗ್ತಾ ಇದೆ, ನಮಗೆ ಪ್ರೋತ್ಸಾಹವನ್ನು ಕೂಡ ಸರ್ಕಾರ ಕೊಡುವಂತಹ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಮಾತನ್ನ ರೈತರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಮೋನಿಗೌಡ ಜೊತೆ ಮಂಜುನಾಥ್ ದಿನ್ನೂರು, Republic Kannada.
ಹೊರವಲಯದ ರೇಷ್ಮೆ ಬೆಳೆಗಾರರಿಗೆ ಮಳೆ ಶಾಕ್ ಅನ್ನ ಕೊಟ್ಟಿತ್ತು. ವಿವಿಧ ರೋಗಗಳು ಈಗ ರೇಷ್ಮೆ ಬೆಳೆಗೆ ವಕ್ಕರಿಸಿದ್ದು ರೈತರು ಕಂಗಾಲಾಗಿದ್ದಾರೆ. ಹಾಗಾಗಿ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಮಾಡಿ ಅಂತೇಳಿ ರೈತರು ಆಗ್ರಹಿಸ್ತಿದ್ದಾರೆ. ಈ ವರದಿ ನೋಡ್ಕೊಂಬನ್ನಿ.
ಬೆಂಗಳೂರು ಹೊರವಲಯದಲ್ಲಿ ಬರ್ತಕ್ಕಂಥ Devanahalli ಹಾಗೆ ಸುತ್ತಮುತ್ತ ಭಾಗದಲ್ಲೂ ಕೂಡ ಇವತ್ತು ಕೂಡ ರೇಷ್ಮೆ ಕೃಷಿಯನ್ನ ನಂಬಿಕೊಂಡು ರೈತರು ಜೀವನವನ್ನ ಮಾಡ್ತಾ ಇದ್ದಾರೆ. ಆದರೆ ರೇಷ್ಮೆಯ ಕೃಷಿಯನ್ನ ನಂಬ್ಕೊಂಡಿರ್ತಕ್ಕಂಥ ರೈತರ ಪರಿಸ್ಥಿತಿ ಇವತ್ತು ಸರ್ಕಾರ ನಮ್ಮನ್ನ ಯಾವುದೇ ರೀತಿ ಪರಿಗಣಿಸ್ತಾ ಇಲ್ಲ ಅಂತ ರೈತರು ಆರೋಪವನ್ನ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಸಾಕಷ್ಟು ರೋಗ ರುಜಿನಗಳ ಬಾಧೆಯಿಂದ ಇವತ್ತು ರೈತರು ರೇಷ್ಮೆ ಕೃಷಿಯನ್ನ ನಂಬ್ಕೊಂಡಿರ್ತಕ್ಕಂಥ ರೈತರು ಕಂಗಾಲಾಗಿ ಹೋಗಿರುವಂಥದ್ದು. ನಾನೀಗ ರೇಷ್ಮೆ ಕೃಷಿ ಮಾಡ್ತಕ್ಕಂಥ ಒಂದು ರೈತರ ಒಂದು ಮನೆಯಲ್ಲಿ ಇರುವಂಥದ್ದು ನಾವು ನೋಡ್ಬೋದು. ಈಗಾಗಲೇ ರೈತರು ಸಾಕಷ್ಟು ಒಂದು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಇದೇ ಒಂದು ರೇಷ್ಮೆ ಕೃಷಿಯನ್ನ ನಂಬಿಕೊಂಡು ಇವತ್ತು ಹಲವಾರು ಜನ ರೈತರು ಇವತ್ತು ಜೀವನವನ್ನ ನಡೆಸ್ತಾ ಇದ್ದಾರೆ. ಆದರೆ ಇದೇ ಒಂದು ರೇಷ್ಮೆ ಮಾಡ್ತಕ್ಕಂಥ ಏನು ರೇಷ್ಮೆ ಹುಳ ಇದೆ, ಇದು ಸಾಮಾನ್ಯವಾಗಿ ಸಪ್ಪೆ ರೋಗ ಆಗಿರ್ಬೋದು, ಜೊತೆಗೆ Thonde Roga ಆಗಿರ್ಬೋದು, ಜೊತೆಗೆ ಸುಣ್ಣಕಟ್ಟು ರೋಗದಿಂದ ಇವತ್ತು ರೈತರು ಕಂಗಾಲಾಗ್ತಾ ಇದ್ದಾರೆ. ಯಾಕೆಂದ್ರೆ ವಾತಾವರಣ ಇರ್ಬೋದು, ಜೊತೆಗೆ ವಾತಾವರಣದಿಂದ ಬೇರೆ ಬೇರೆ ರೀತಿ ಮಳೆಯಿಂದ ಆಗಿರ್ಬೋದು, ಸರಿಯಾದ ಸಂದರ್ಭಕ್ಕೆ ಏನು ಹುಳುಗಳಿಗೆ ಆಗ್ತಕ್ಕಂಥ ಹಿಪ್ಪು ನೇರಳೆ ಸೊಪ್ಪು ಕೂಡ ಮಿತವಾಗಿರುತ್ತೆ. ಈ ರೀತಿಯಾದಂಥ ಪರಿಸ್ಥಿತಿಗಳಿಂದ ಇವತ್ತು ಮನೆಗಳಲ್ಲಿ ಏನು ರೈತರು ಹುಳುಗಳನ್ನ ಹೊರಗಡೆ ಬಿಸಾಕ್ತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಸಂಕಷ್ಟಕ್ಕೆ ಕೂಡ Devanahalli ತಾಲೂಕಿನ ರೇಷ್ಮೆ ಬೆಳೆಗಾರರು ಸಿಲುಕಿರುವಂಥದ್ದು. ಇನ್ನ ಯಾವ ರೀತಿ ಸಮಸ್ಯೆ ಎದುರಿಸ್ತಾ ಇದ್ದಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ರೈತರನ್ನೇ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಈಗ ಏನ್ ಸಮಸ್ಯೆ ಆಗ್ತಾ ಇದೆ ಸರ್? ರೇಷ್ಮೆ ಹುಳ ಮೇಯಿಸೋದು ಅಷ್ಟು ಕಷ್ಟ ಆಗ್ತಾ ಇದೆಯಾ? ಜೊತೆಗೆ ಯಾಕಂದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ Thonde Roga ಇರ್ಬೋದು, ಯಾವ ರೀತಿ ನಿಮ್ಮನ್ನ ಬಾಧಿಸ್ತಾ ಇದೆ?
ಸರ್, ರೇಷ್ಮೆ ಅಂತಂದರೆ ಭಾರಿ ಸೂಕ್ಷ್ಮವಾದ ಬೆಳೆ ಇದು. ಏಕೆ ಅಂತಂದರೆ ಇದರಲ್ಲಿ ಒಂದು ಚೂರು ವ್ಯತ್ಯಾಸ ಆದರೂ ನಾವು ಗೂಡು ಕಟ್ಸೋಕ್ಕಾಗಲ್ಲ, ರೇಷ್ಮೆ ತೆಗಿಯೋಕ್ಕೆ ಆಗಲ್ಲ. ಇಂಥ ಪರಿಸ್ಥಿತಿ ಒಳಗಡೆ ನಮ್ಮ ಕಷ್ಟಗಳು ಈಗ ಮೊದಲು ಅಂತಂದರೆ ಕೆಲವು ಸಮಸ್ಯೆಗಳಿದ್ವು. ಈಗ ಎಲ್ಲ ಬೆಳವಣಿಗೆ ಆಗ್ತಾ ಇದ್ದಂಗೆ ಬಹಳಷ್ಟು ಸಮಸ್ಯೆಗಳು ರೇಷ್ಮೆಗೆ ಅಟ್ಕಾಯಿಸ್ಕೊಂಡಿದ್ದಾವೆ. ಆದರೆ ಸರ್ಕಾರನೂ ಇದಕ್ಕೆ.